ಸೋಳೆ ಮಕ್ಕಳಿಗೆ ಹಗರಿಲ್ಲ ಮಗನ ಹಗರಲಿಲ್ಲ ಸಾಡ ಬಳಿ ಬೇಡ ತಮ್ಮ ಸಾಡಾ ಇನ್ನ ಎಷ್ಟ್ ದಿನ ಬಳಿತಲೆ ಸಾಡಾ ಸಾಡ ಬಳಿ ಬೇಡ ತಮ್ಮ ಸಾಡಾ ಇನ್ನ ಎಷ್ಟ್ ದಿನ ಬಳಿತಲೆ ಸಾಡಾ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಬಂದಿ ಕುಂಡಿ ಹಟ್ಟ ಒಂದ ಹಾಡ ಮಾಡ್ತಾರ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಎಲ್ಲ ನಾಲೆಜ್ ಇಲ್ಲ ಇಲ್ಲಿ ಸುಮ್ನೆ ಆಡಿಸ್ತಾರ ಅವಕಾತ್ ಬೇಕಲ್ಲೇ ಮಾತಾಡ್ಲಾಕ ಅವಕಾತ್ ತಿರ್ಬೇಕು ಮಾತಾಡ್ಲಾಕ ಇಲ್ಲಾಕ್ ಒಂದ್ ಶೀಲ ಜೋಳ ಮನೆಯಾಗಿಲ್ ಸುಳ ಮಗಡೆ ತನ್ನ ಸ್ವಂತ ಮನೆಗಿಲ್ ಇಲ್ಲಕ ಒಂದ್ ಚೀಲ ದೊಳ ಮನೆಯಾಗಿಲ್ ಸುಳೆ ಮಗನ ತನ್ನ ಸ್ವಂತ ಮನೆಗಿಲ್ ಫತ್ತದ ಮನಿ ದುಡ್ ನೋಡ್ ಬತ್ತಿ ಮ್ಯಾಗ್ ಫುಲ್ ಏನ್ ಚೆಂಟ ಕಿತ್ತ ಗುಟ್ಟಿ ಸುಳಿ ಮಗನ ದೂರ್ ಸಾರಿ ಹದಿ ಕೇಳಿ ಸರಿ ಏ ಹದಿನಾರು ವಯಸ್ಸಿಗೆ ಮನಿ ಜವಾಬ್ದಾರಿ ಒಂದ್ ಸೈಡ್ ಅದ ಇಲ್ಲಿ ನಾನ್ ನಡೆದಾರಿ ದೊಡ್ಡ ದೊಡ್ಡೋರ ಬಗ್ಗೆ ಕೇಳತಾರ ನಂಗ ಸಾರಿ ಅಂತಾರದಾಗಿ ನೀ ಬಾರಿ ಸು ಸುಳೆ ಮಕ್ಳ ಬನ್ನ ಹತ್ತರ ನಂಗ ಚೆನ್ನಿ ಆಗಿ ಸಾಯ ಸ್ವಾಭಿಮಾನಿಯಾಗಿ ಯಾರಿಗೆ ಎಲ್ಲಿ ಅಲ್ಲೇ ಇಡ್ತೀನಿ ನನ್ ತಕ ಬಂದ್ರ ಹಾಗ ಲತ್ತೆ ಸುಡತೀನಿ ನನ್ನ ಬಿಸ್ನೆಸ್ ಕೇಳದ್ರದಂಗಾಗಬೇಕ ಕು ನೀರ್ ಬಿಡ್ಬೇಕು ನನ್ನ ಬಿಸ್ನೆಸ್ ಕೇಳದರದಂಗಾಗಬೇಕು ಕುಂಚಾಗ್ದಾಗ ಪುಂಡ್ಯಾಗ ನೀರ್ ಬಿಡ್ಬೇಕು ಒಂದಲ್ಲ ಎರಡಲ ಹತ್ತವ ಎಲ್ಲಾ ಬಿಸ್ನೆಸ್ ತಂಗ್ ಗೊತ್ತವ ಹೇ ಒಂದಲ ಎರಡಲ ಹತ್ತವ ಎಲ್ಲ ಬಿಸ್ನೆಸ್ ತಂಗ್ ಗೊತ್ತವ ಹೇ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ಬಂದಿ ಕುಂಡಿ ಹಟ್ಟು ಒಂದ್ ಹಾಳ ಮಾಡ್ತಾರ ಏನ್ ಮಾಡ್ತಾರ ಇರ್ತಮ್ಮ ಏನ್ ನಾಲೆಜ್ ಇಲ್ಲ ಇಲ್ಲಿ ಸುಮ್ನೆ ಹಾಡಿಸ್ತಾರ ಏನ್ ಗಳಿಸಿದ ಏನ್ ಗಳಿಸಿದ ಅಂತ ಸುಳ್ಯಾ ಮಗನೆ ನೀನ್ ಗಳಿಸಿದಲ್ಲ ಒಟ್ಟು ಖರೀದಿ ಮಾಡ್ತೆ ತಮ್ಮ ಏನು ತಿಳ್ಕೊಂಡಿದವಳ ಸಣ್ಣ ವಯಸ್ಸಿನಾಗೆ ಸ್ವಂತ ಇಪ್ಪತ್ ಲಾಕ್ ಗಳಿಸಿನಿ ಯಾರ್ ಕರ್ರಿ ಯಾರ ಸುಳ್ಳು ಎಲ್ಲ ತಿಳ್ಕೊಂಡಿನಿ ಒಂದಲ್ಲ ಎರಡಲ್ಲ ಹತ್ತವ ಎಲ್ಲ ಬಿಸ್ನೆಸ್ ನಂಗೆ ಒತ್ತವ ಏ ಹತ್ ಕೇಳ ನಂಗ್ ಹೊತ್ತು ಕೊಡ್ತೀನಿ ಸ್ವಾಭಿಮಾನ ಬಿಟ್ಟು ಎಲ್ಲ ಬಿಟ್ಟು ಕೊಡ್ತೀನಿ ರೊಕ್ಕ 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 ಎಷ್ಟು ಬೇಕಲ್ಲೇ ರೊಕ್ಕ ಏ ರೊಕ್ಕ ಏನೋ ನನ್ನ ತುಣಿ ಕಟ್ಟ ನಿನ್ ನಂತವರಿಗೆಲ್ಲ ನಾ ಬಿಟ್ಟ ಬೆಳಿತೀನಿ ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್ ಕೆಸರಿ ನ್ಯಾಗ ಕಮ್ಲ ದೂವ ಬೆಳ್ದಂಗ ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ ಕೆಸರಿ ನ್ಯಾಗ ಕಮ್ಲ ದೂವ ಬೆಳ್ದಂಗ್ ತಮ್ ತಮ್ಗೆ ಗೊತ್ತಿಲ್ಲ ಏನ್ ಬೆಳಿತಾರ ಇಲ್ಲಿ ಸೂಳೆ ಮಕ್ಕಳ ಸಾಯ್ತನ ಸಾಡಾ ಬೆಳಿತಾರ ಚೇಟಸ್ ಹಾಕಿ ಶಂಟಾ ಹರ್ಕೋ ನಿಂತ ಬಾಗಲದಾಗ ನಾ ಬೇಡಿದ ಲೇ ಚೋದು ಕುಂತ ಜಾಗದಾಗ ಒಂದ್ ಮಿಲಿಯನ್ ವ್ಯೂಸ್ ಅಂತ ಒಂದೇ ತಿಂಗಳದಾಗ ಹೆತ್ತು ಹೋಗ್ಯಾರ ಸುಳ್ಯಾ ಮಕ್ಕಳ ತಿಂದ ಗಂಗಳದಾಗ